ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ದಿನ ಕುಡಿಯುವ ನೀರಿನ ಒಂದು 2 ತಿಂಗಳು ಪುರಸಭೆಯಿಂದ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ, ನೀರಿನ ಬಿಸಿಲಿನ ದಾಹ ಭಾಳ ಇರೋದ್ರಿಂದ ನೀರು ಭಾಳ ಅವಶ್ಯಕತೆ ಜನರಿಗೆ. ಹಾಗಾಗಿ 2 ತಿಂಗಳ ಮಟ್ಟಿಗೆ ಅಧ್ಯಕ್ಷರು, ಸರ್ವ ಸದಸ್ಯರು ಒಂದು ನಿಯೋಗವನ್ನು ಮಾಡಿಕೊಂಡಾಗ ಹಾಗೂ ಈ ಎಲ್ಲ ಪ್ಲಾಂಟ್ನವರು ಒಪ್ಕೊಂಡಾಗ ಇದು ಒಂದು ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಅಂದ್ಕೊಂಡು ಎಲ್ಲರೂ ಸಾಥ್ ಕೊಟ್ಟಿದ್ದಕ್ಕೆ ಮೊದಲ ಧನ್ಯವಾದಗಳು ಪ್ಲಾಂಟ್ನವರಿಗೆ, ಹಾಗೇನೆ ಅಧ್ಯಕ್ಷರಿಗೂ ಧನ್ಯವಾದಗಳು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಹಳೆ ಊರಲ್ಲಿ 3ನೇ ವಾರ್ಡ್ನಲ್ಲಿ ಒಂದು ಎಲ್ಲ ರೆಡಿ ಇದ್ದು ಅದು ಆದಷ್ಟು ಬೇಗ ಚಾಲನೆ ಅಧ್ಯಕ್ಷರು ಮಾಡಿದರೆ ಅಲ್ಲಿ ಜನರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋದೊಂದು ಬೇಡಿಕೆ. ಅಧ್ಯಕ್ಷರು ಆದಷ್ಟು ಜಲ್ದಿ ಅದನ್ನು ಬಗೆಹರಿಸ್ತಾರೆ ಅಂತೇಳಿ.
ಯಾವುದು RO plant?
RO plant ಎಲ್ಲ ಇದೆ, ಸ್ವಲ್ಪ ಚಾಲನೆ ಮಾಡಿ.
ಹಾಂ,
ನೀರಿನ ಬೋರಿಂದು ಪ್ರಾಬ್ಲಮ್ ಇದೆ, ವಾಟರ್ದು, ಅದೊಂದು ಸ್ವಲ್ಪ ಮಾಡಿದರೆ ಎಲ್ಲರಿಗೂ ಧನ್ಯವಾದ.
ಹೌದಾ? ಸರಿ ಸರಿ, ಇಲ್ಲೇ JE ಇದಾರ, ಮಾತಾಡ್ತೀನಿ.
ಸರ್, ಇದೆ ನೀರು ಗುಡಿ ತಗೊಂತಿದ್ವಿ ಇಷ್ಟು ದಿನ, ಸಾಕಾಗ್ತಿಲ್ಲ, ನಮ್ದೇ ಕೊಡ್ಬೇಕು ಸರ್.
ಹಾಂ ಹಾಂ, ಹೌದಾ?
ಹೌದು ಸರ್, ಹೌದು.
ಇಲ್ಲ ಹೇಳಿ ಸರ್, ಅದು
ಬೋರ್ ಹಾಕ್ಸಿದಾರಲ್ಲ?
ಬೋರ್
ಅದಕ್ಕೆ ಸಪ್ರೇಟ್ ಬೋರ್ ಬೇಕು ರೀ.
ಹಾಂ,
ಸಪ್ರೇಟ್ ಬೋರ್ ಬೇಕು ಸರ್. ಈಗ
ಇಲ್ಲಪ್ಪ ಆಗಲ್ಲ.
ಬಟ್ ನಮ್ಮಿಂದಾನೇ ತಗೋಬೇಕು ಸರ್. ಈಗ
ಪೈಪ್ ಲೈನ್ ಮಾಡಾಕ?
ಪೈಪ್ಲೈನ್ ಇಲ್ಲ.
ಬಿಡಾಡಿದನ.
ಹಾಂ, ಈಗ ರೇಣುಕಾ ಸ್ಕೂಲ್ ಮುಂದೆ ಒಂದಿರ್ಬೇಕು ಬಿಡಾಡಿದನದು.
ಸ್ವಲ್ಪ
ಆಮೇಲೆ ಹಳೆ ಊರ್ದೊಂದು ಅದೇನೋ MB colony, Nehru ನಗರದಾಗ ಒಂದು ಇರ್ಬೇಕು, MB colony. ಅದೇನು ಸ್ವಲ್ಪ ದುರಸ್ತಿ ಇದೆ. ಇವತ್ತು ನಮ್ಮ ಆಗಲೇ ಕೌನ್ಸಿಲರ್ ಹೇಳಿದಾರಂತ, ಆಗಲೇ ಡೈರೆಕ್ಷನ್ ಕೊಟ್ಟಿದ್ದಾರೆ ಇಂಜಿನಿಯರ್ಗೆ. ಇವತ್ತು ನಾಳೆ.
ಇಷ್ಟು ವರ್ಷ ಫ್ರೀ ಮಾಡ್ಕೊಂಡು ಇಷ್ಟು ವರ್ಷ ಮಾಡಿದಾರಲ್ಲ, ಇಷ್ಟು ವರ್ಷ ಮಾಡ್ಕೊಂಡಿದ್ದಾರೆ 2 ತಿಂಗಳು ಫ್ರೀ ಅವ್ರದೊಂದು ಸೇವೆ.
ಈಗ ಇಷ್ಟು ವರ್ಷ ಮಾಡಿದಾರ, ಇಷ್ಟು ವರ್ಷಗಳ ಕಾಲ ಅವ್ರು ಮಾಡ್ತಾ ಬಂದಿದ್ದಾರೆ. 2 ತಿಂಗಳು ವಾಲಂಟಿಯರ್ ಆಗಿ ಒಂದು ಸಭೆಯನ್ನು ಮಾಡಿದಾಗ ಎಲ್ಲ RO plant ಏನ್ ನಡೆಸ್ತಾ ಇದ್ರು ಅವರೆಲ್ಲರೂ ಬಂದು ಸ್ವಪ್ರೇರಣೆಯಿಂದ, ಸ್ವಂತ ಮನಸ್ಸಿನಿಂದ ಅವರು ನಾವು ಇಷ್ಟು ದಿವಸ ನಾವು ಮಾಡಿದೀವಿ ಸರ್, ಇದು ಒಂದು ನಮ್ದು ಅರಳು ಸೇವೆ ಇರಲಿ ಅಂತೇಳಿ ಸ್ವಯಂ ಪ್ರೇರಿತವಾಗಿ ಒಪ್ಪಿಕೊಂಡು ಎಲ್ಲ ಸದಸ್ಯರಿಗೆ ಮಾತು ಕೊಟ್ಟು ಅವರೇ ವಾಲಂಟಿಯರ್ ಮುಂದೆ ಬಂದು ನಮ್ದು ಸೇವೆ ಇರಲಿ ಅಂತೇಳಿ ಉಚಿತವಾಗಿ ಸೇವೆ ಮಾಡ್ತಾ ಇದ್ದಾರೆ.
ಪ್ರೈವೇಟ್ನವ್ರು ಕೂಡ ಕೊಡ್ತಾರ, ಅದಕ್ಕೆ ನೀವು ಯಾರು ಮತ್ತೆ
ಪ್ರೈವೇಟು 2 6 ಪ್ರೈವೇಟ್ ಇದಾವೆ ಪ್ಲಾಂಟ್ಗಳು, ಅವ್ರನ್ನ ಕರೆಸಿ ಮಾತಾಡ್ತೇನೆ, ಕೇಳ್ತೇನೆ ಅವ್ರದ್ದು ತಮ್ಮ ಮನಸ್ಸು ದೊಡ್ಡ ಮನಸ್ಸು ಮಾಡಿ ಕೊಡ್ರಪ್ಪ ಅಂತೇಳಿ ಅವ್ರು ಏನು ಹೇಳ್ತಾರೆ ತಿಳ್ಕೊಂಡು ನಿಮ್ಮ ಮುಂದಿನ ದಿನಗಳು ಹೇಳ್ತೇನೆ.
ಆಮೇಲೆ.
ನಮಸ್ಕಾರ ಸರ್.
ಹಾಂ
ಮೊನ್ನೆ 27/3/2025ರ ಸಾಮಾನ್ಯ ಸಭೆಯಲ್ಲಿ ಈ ಒಂದು ಬೇಸಿಗೆ ಸಂದರ್ಭದಲ್ಲಿ 1/4/2025ರಿಂದ 31/5/2025ರವರೆಗೆ ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ಎಲ್ಲ ನಗರದಲ್ಲಿರುವ ಎಲ್ಲ RO ಘಟಕಗಳಿಂದ, ಶುದ್ಧ ಸಂಸ್ಕರಣಾ ನೀರಿನ ಕುಡಿಯುವ ನೀರಿನ ಘಟಕಗಳಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರನ್ನು ಕೊಡಬೇಕೆಂದು ಸಭೆಯಲ್ಲಿ ಸರ್ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ತೀರ್ಮಾನ ಮಾಡಲಾಗಿರ್ತದೆ.
ಹಾಂ ಹಾಂ ತೀರ್ಮಾನ ಮಾಡಲ್ಲ. ಹ್ಞೂ.
ಅದರಂತೆ ಇದರ ಸದುಪಯೋಗವನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕಂತ ಈ ಮೂಲಕ ಕೋರುತ್ತೇವೆ.
ಆಮೇಲೆ ಮಾಧ್ಯಮದವ್ರು ಒಂದು ಮಾತು ಕೇಳಿದ್ರು ನೀವು.
ಹಾಂ, ಹೇಳು.